ಭಾರ್ಗವಿ L L B ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಜಯಂತ್ ಮಾತ್ರ ಭಾರ್ಗವಿ ಮಾತನ್ನು ಕೇಳಿಸ್ಕೊಂಡು ತುಂಬಾನೇ ಶಾಕ್ ಆಗ್ಬಿಟ್ಟು ರುದ್ರನ ಹತ್ರ, ಹೌದಾ ನಮ್ಮ ರಿತು ಪ್ರೆಗ್ನೆಂಟ್ ಆಗಿದ್ಲಾ ಅಂತ ಕೇಳಿದ ತಕ್ಷಣ ಆಗ ಅವರು ಕೂಡ ಹೌದು ಅಂತ ತಲೆ ಅಲ್ಲಾಡಿಸಿದ ತಕ್ಷಣ ಅದೇ ಟೈಮ್ಗೆ ಸರಿಯಾಗಿ ಕರೆಂಟ್ ಕೂಡ ಬಂದ್ಬಿಡುತ್ತೆ. ಈ ಕಡೆ ಭಾರ್ಗವಿ ನಿಂತಿರೋದನ್ನ ನೋಡ್ಕೊಂಡು ರುದ್ರ ಮಾತ್ರ ತುಂಬಾನೇ ಶಾಕ್ ಆಗ್ಬಿಡ್ತಾರೆ. ಅಲ್ಲ, ಇವಳು ನೋಡಿದ್ರೆ ಅವಳು ಪ್ರೆಗ್ನೆಂಟ್ ಆಗೇ ಇರಲಿಲ್ಲ ಅಂತ ಏನೇನೋ ಹೇಳ್ತಿದ್ದಾಳಲ್ಲ, ಅವಳು ಇವಾಗ ತಾಯಿ ಮಗುನ ಬೇರೆ ಕಳ್ಕೊಂಡಿದ್ದಾಳೆ ಅಂತ ಜಯಂತ್ ಅವರು ಹೇಳಿದ ತಕ್ಷಣ ಏನು ನಮ್ಮ ರಿತು ಇವಾಗ ಮಗುನ ಕಳ್ಕೊಂಡ್ಬಿಟ್ಟಿದ್ದಾಳ ಅಂತ ಈ ಕಡೆ ರುದ್ರ ಅವರು ತುಂಬಾನೇ ಶಾಕ್ ಆಗ್ಬಿಡ್ತಾರೆ. ಅತ್ತೆ ನನ್ನ ಮಾತನ್ನ ಕೇಳಿ, ನಾನು ಸುಳ್ಳು ಹೇಳ್ತಿಲ್ಲ, ಅವರಿಬ್ರು ಮಾತಾಡೋದನ್ನ ನಾನು ಕೇಳಿಸ್ಕೊಂಡಿದ್ದೀನಿ, ರಿತು ಬಸ್ರಿ ಆಗೇ ಇರಲಿಲ್ಲ, ಅವಳು ಇಲ್ಲದೆ ಇರೋ ಮಗುನ ಇಟ್ಕೊಂಡು ನಾಟಕ ಮಾಡ್ತಿದ್ಲು ಅಂತ ಭಾರ್ಗವಿ ಹತ್ಕೊಂಡು ಹೇಳ್ತಿರ್ಬೇಕಾದ್ರೆ, ಹೌದು ಚಿಕ್ಕತ್ತೆ, ಅವಳು ಇವಾಗ ಇಲ್ಲದೆ ಇರೋ ಮಗುನ ಇಟ್ಕೊಂಡು ನಾಟಕ ಮಾಡ್ತಿದ್ಲು, ಆದ್ರೆ ನಿಮ್ಮ ಮಗಳು ಇವಾಗ ಮಗುನ ಕಳ್ಕೊಂಡು ಇಲ್ಲಿ ಬಂದು ನಿಂತ್ಕೊಂಡಿದ್ದಾಳೆ ಅಂತ ಭಾರ್ಗವಿ ಹತ್ರ ಬಂದ್ಕೊಂಡು ಬೃಂದ ಬಂದು ಹೇಳ್ತಿರ್ಬೇಕಾದ್ರೆ ಆಗ ಅಲ್ಲಿಗೆನೆ ರಿತು ಬಂದ್ಬಿಡ್ತಾಳೆ. ಆಗ ರುದ್ರ ಮಾತ್ರ ತುಂಬಾನೇ ಶಾಕಿಂದ ಹಾಗೆ ಮಗಳೇ ಅಂತ ಹೇಳ್ಕೊಂಡು ರಿತುನ ಬಂದು ಗಟ್ಟಿಯಾಗಿ ತಪ್ಕೊಂಡು ಅಳಕೆನೆ ಸ್ಟಾರ್ಟ್ ಮಾಡ್ತಾರೆ. ಇನ್ನ ಒಂದ್ ಕಡೆ ಅನಾಮಿಕಾ ಹಾಗೆ ವಂದನೆಗೆ ಕಾಲ್ ಮಾಡಿಬಿಟ್ಟು ಚೆನ್ನಾಗಿದ್ಯಾ ಅಂತ ಕೇಳಿದ ತಕ್ಷಣ ನನ್ನ ನೆಮ್ಮದಿನ ಹಾಳು ಮಾಡಿಬಿಟ್ಟು ಇವಾಗ ನೀವು ಮಾತ್ರ ಚೆನ್ನಾಗಿನೇ ಇದ್ದೀರಲ್ವಾ, ಯಾರೇ ನೀನು ಯಾರು ನೀನು ಅಂತ ಈ ಕಡೆ ಕೋಪ ಮಾಡ್ಕೊಂಡು ವಂದನ ಕೇಳ್ತಾ ಇರ್ಬೇಕಾದ್ರೆ ಇನ್ನೊಬ್ರು ನೆಮ್ಮದಿ ಹಾಳು ಮಾಡೋದು ಏನಿದ್ರು ಕೂಡ ನಿಮ್ಮಂಥವ್ರ ಕೆಲಸ ಸರಿ, ಅದನ್ನೆಲ್ಲ ಬಿಟ್ಟಾಕು, ಇತ್ತೀಚೆಗೆ ನನ್ನ ಬಗ್ಗೆ ತುಂಬಾನೇ ಹುಡ್ಕಾಡ್ತಿದ್ಯಾ ಅಂತ ಏನು ಇದ್ದಕ್ಕಿದ್ದಂಗೆ ನನ್ನ ಬಗ್ಗೆ ಕಾಳಜಿ ನಿನ್ಗೆ ಇಷ್ಟೊಂದು ಅಂತ ಅನಾಮಿಕ ಕೇಳ್ತಿರ್ಬೇಕಾದ್ರೆ, ಅಲ್ಲ ನಾನು ಇವ್ರ ಬಗ್ಗೆ ಹುಡ್ಕಾಡ್ತಿದ್ದೀನಂತ ಇವ್ರಿಗೆ ಹೇಗೆ ಗೊತ್ತಾಯ್ತು ಅಂತ ವಂದನ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ, ನೋಡು ನೀನ್ ಇವಾಗ ಏನೇ ಮಾಡ್ತಿದ್ರು ಕೂಡ ನನಗೆ ಗೊತ್ತಾಗುತ್ತೆ, ಆದ್ರೆ ನನ್ನ ಸುಳಿವು ಮಾತ್ರ ನಿಮ್ಗೇನೋ ಗೊತ್ತಾಗಲ್ಲ, ಯಾಕಂತಂದ್ರೆ ನಾನು ಒಂಥರ ಬೆಳದಿಂಗಳ ಬಾಲ ಇದ್ದಾಗೆ ಅಂತ ಅನಾಮಿಕ ಹೇಳ್ತಿರ್ಬೇಕಾದ್ರೆ, ಯಾರೇ ನೀನು ಯಾರೇ ನೀನು ಈ ಥರ ಕಣ್ಣ ಮುಚ್ಚಲೆ ಆಟ ಆಡಕ್ಕೆ ನಿನಗೆ ನಾಚಿಕೆ ಆಗಲ್ವಾ, ತಾಕತ್ತಿದ್ರೆ ಧೈರ್ಯ ಇದ್ರೆ ನಾನು ಕಣ್ಮುಂದೆ ಬಾರೆ ಅಂತ ವಂದನ ಹೇಳ್ತಿರ್ಬೇಕಾದ್ರೆ, ನನ್ನ ಧೈರ್ಯದ ಬಗ್ಗೆ ನಿನ್ಗೆ ಇನ್ನೂ ಕೂಡ ಡೌಟಾ, ನಿನ್ನ ತಮ್ಮನ್ನ ಜೈಲಿಗೆ ಕಳಿಸಿದ್ದು ಸಾಕಾಗ್ಲಿಲ್ವಾ ಅಂತ ಅನಾಮಿಕ ಹೇಳಿದ ತಕ್ಷಣ ವಂದನ ತುಂಬಾನೇ ಶಾಕ್ ಆಗ್ಬಿಡ್ತಾಳೆ. ಸರಿ, ಇನ್ನೂ ಕೂಡ ಇವಾಗ ನನ್ನ ಧೈರ್ಯದ ಬಗ್ಗೆ ಚೆಕ್ ಮಾಡ್ಬೇಕಲ್ವಾ, ನಾಳೆ ನಾನು ಮಾರ್ಕೆಟಿಗೆ ಬರ್ತೀನಿ, ನಿನಗಿವಾಗ ತಾಕತ್ತಿದ್ರೆ ನೀನ್ ನನ್ನ ಕಂಡಿಡಿ ಅಂತ ಫೋನನ್ನು ಕಟ್ ಮಾಡ್ತಾರೆ. ಅದ್ಯಾರು ಅಂತ ನಾನು ನೋಡಲೇಬೇಕು ಅಂತ ವಂದನ ಹೇಳ್ತಾ ಇರ್ಬೇಕಾದ್ರೆ ಆಗ ಅದೇ ಟೈಮ್ಗೆ ಸರಿಯಾಗಿ ಶ್ರೀಮಂತ ಅಲ್ಲಿಗೆ ಬಂದ ತಕ್ಷಣ ಹಾಯ್ ಶ್ರೀ ಅಂತ ಹೇಳ್ಬಿಡ್ತಾಳೆ. ಇದೇನಿದು, ಅಲ್ಲ ಧನು ನೀ ನನ್ನನ್ನು ಹಾಯ್ ಶ್ರೀ ಅಂತ ಕರೆದ್ಬಿಟ್ಟಿಯಾ ಅಂತ ಧೈರ್ಯ ಮಾಡಿಬಿಟ್ಟು ಇವತ್ತು ಏನಾದ್ರಾಗ್ಲಿ ನಾನು ಇವತ್ತು ಇವಳಿಗೆ ಪ್ರಪೋಸ್ ಮಾಡೇ ಬಿಡ್ತೀನಿ ಅಂತ ಅಲ್ಲೇ ವಾಸಲಿರೋ ಒಂದು ರೋಸನ್ನು ತಗೊಂಡು ನನ್ನ ನೀನು ಮದುವೆ ಆಗ್ತೀನಿಯಾ ಧನು ಅಂತ ಅನ ಶ್ರೀಮಂತ ಕೇಳಿದ ತಕ್ಷಣ ಈ ಕಡೆ ವಂದನ ಮಾತ್ರ ತುಂಬಾನೇ ಕೋಪ ಮಾಡ್ಕೊಂಡು, ಏ ಈಡಿಯಟ್, ನಿನ್ಗೇನೇನು ಕೂಡ ಬುದ್ಧಿಗಿದ್ದಿ ಇಲ್ವಾ ಅಂತ ಜೋರಾಗಿ ಕೂಗ್ಬಿಡ್ತಾಳೆ. ಅಲ್ಲ ನೀನ್ ತಾನೇ ನನ್ನನ್ನು ಪ್ರೀತಿಯಿಂದ ಮಾತಾಡ್ಸಿದ್ದು, ಹಾಗಾಗಿ ನಾನು ಕೇಳಿದೆ, ಅಲ್ಲ ನಿನ್ಗೆ ಇದ್ದಕ್ಕಿದ್ದಂಗೆ ಏನಾಯಿತು ಅಂತ ಶ್ರೀಮಂತ ಕೇಳ್ತಿರ್ಬೇಕಾದ್ರೆ, ಕಾಮು ವಂದನ ನಿನ್ ಕೆಲಸ ಆಗಲೇಬೇಕಲ್ವಾ, ಸೊ ಹಾಗಾಗಿ ಕಾಮಾಗಿ ಹ್ಯಾಂಡಲ್ ಮಾಡು ಅಂತ ತನಗೆ ತಾನೇ ಮಾತಾಡ್ಕೊಂಡು, ಏನಿಲ್ಲ ನಾವಿಬ್ರು ಕೂಡ ಇನ್ನ ಒಬ್ರನ್ನೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿಲ್ಲ ಅಲ್ವಾ, ಸೊ ಹಾಗಾಗಿ ಹೊರಗಡೆ ಸ್ವಲ್ಪ ಹೊತ್ತು ಸುತ್ತಾಡ್ಕೊಂಡು ನಾವಿಬ್ರು ಕೂಡ ಮಾತಾಡ್ಕೊಂಡು ಬರೋಣವಾ ಅಂತ ವಂದನ ಹೇಳಿದ ತಕ್ಷಣ ಶ್ರೀಮಂತ ತುಂಬಾನೇ ಖುಷಿಯಾಗ್ಬಿಟ್ಟು, ಆಹಾ ಶ್ರೀಮಂತ ಲಡ್ಡು ಬಂದು ಬಾಯಿಗೆ ಬಿತ್ತು ಅಂತ ತುಂಬಾನೇ ಖುಷಿಯಾಗ್ಬಿಟ್ಟು, ಹೇಳು ಧನು ಎಲ್ಲಿಗೆ ಹೋಗೋಣ ಅಂತ ಕೇಳ್ಬಿಡ್ತಾನೆ. ಮಾರ್ಕೆಟಿಗೆ ಹೋಗಿ ಸ್ವಲ್ಪ ಹೊತ್ತು ಸುತ್ತಾಡ್ಕೊಂಡು ಬರೋಣ ಅಂತ ವಂದನ ಹೇಳಿದ ತಕ್ಷಣ ನಡೆ ನಡಿ ಸಂತೆಯಲ್ಲಿ ನಾವು ಸುತ್ತಾಡ್ಕೊಂಡು ಬರೋಣ ಕೈ ಕೈ ಹಿಡ್ಕೊಂಡು ಅಂತ ಇಬ್ರು ಕೂಡ ಹೊರಟೋಗ್ತಾರೆ.
ಇನ್ನ ಒಂದ್ ಕಡೆ ಬೃಂದ ಮಾತ್ರ, ಏ ಭಾರ್ಗವಿ, ಅಲ್ಲ ನೀನು ಈ ಕೇಸ್ ಗೆಲ್ಲೋದಕ್ಕೋಸ್ಕರ ಎಂಥ ಲೆವೆಲಿಗೂ ಕೂಡ ಹೋಗ್ತೀಯ ಅಂತ ನನಗೆ ಚೆನ್ನಾಗೇನೆ ಗೊತ್ತಿತ್ತು, ಆದರೆ ಇಂಥ ಕೀಳ್ಮಟ್ಟಕ್ಕೆ ಹೋಗ್ತೀಯ ಅಂತ ಅನ್ ಅನ್ಕೊಂಡೇ ಇರಲಿಲ್ಲ. ನಿನಗೆ ಕೋಪ ಇರೋದು ತಾನೇ ಆ ವಿಕ್ಕಿ ಮೇಲೆ ತಾನೇ, ಅದಕ್ಕೋಸ್ಕರ ಇವಳ ಜೀವನ ಹಾಗೆ ಇವಳು ಹೊಟ್ಟೆಲಿರುವ ಏನನ್ನು ಕೂಡ ತಪ್ಪು ಮಾಡದಿರುವ ಮಗುಗೆ ಯಾಕೆ ನೀನು ಶಿಕ್ಷೆ ಕೊಟ್ಬಿಟ್ಟೆ ಅಂತ ಬೃಂದ ಕೇಳ್ತಿರ್ಬೇಕಾದ್ರೆ, ಇಲ್ಲ ಚಿಕ್ಕತ್ತೆ, ನನ್ನ ಮಾತನ್ನ ನಂಬಿ ಚಿಕ್ಕಪ್ಪ, ನೀವಾದ್ರೂ ಕೂಡ ನನ್ನ ಮಾತನ್ನು ನಂಬಿ, ನಾನು ಏನನ್ನು ಕೂಡ ಮಾಡಿಲ್ಲ, ಇವಳು ಸುಳ್ಳು ಹೇಳ್ತಾ ಇದ್ದಾಳೆ, ಅವ್ರ ಮಾತನ್ನ ನಾನೇನೆ ಕೇಳಿಸ್ಕೊಂಡಿದ್ದೀನಿ, ಋತು ಹೊಟ್ಟೆಯಲ್ಲಿ ಮಗುನೇ ಇರಲಿಲ್ಲ ಅಂತ ಭಾರ್ಗವಿ ಹತ್ಕೊಂಡು ಹೇಳ್ತಿರ್ಬೇಕಾದ್ರೆ, ಸಾಕು ಭಾರ್ಗವಿ, ಬಾಯಿ ಮುಚ್ಚು ನೀನು, ಅಲ್ಲ ಛೇ ನೀನು ನನ್ನ ಮಗಳಿಗೆ ಈ ಥರ ಅನ್ಯಾಯ ಮಾಡ್ತೀಯ ಅಂತ ನಾನು ಅನ್ಕೊಂಡೇ ಇರಲಿಲ್ಲ, ನನ್ನ ಮಗಳು ತಪ್ಪು ಮಾಡಿರೋದಾದ್ರೂ ಏನು, ಇವಾಗ ಬಿಟ್ಟದಿದ್ರೆ ನನ್ನ ಮಗಳು ಪ್ರಾಣನೇ ಬೇಕಾದ್ರೆ ಕಿತ್ಕೊಂಡು ಬಿಡ್ತೀಯಲ್ವಾ ನೀನು ಅಂತ ರುದ್ರ ಅವರು ಕಣ್ಣೀರು ಹಾಕೊಂಡು ಹೇಳ್ತಿರ್ಬೇಕಾದ್ರೆ, ಅಲ್ಲ ಮಗಳೇ ಇವ್ರು ಏನೇನೋ ಮಾತಾಡ್ತಿದ್ದಾರೆ, ಇದೆಲ್ಲ ನಿಜನಾ ಅಂತ ಜಯಂತ್ ಅವರು ಕೇಳ್ತಿರ್ಬೇಕಾದ್ರೆ, ಹೌದಪ್ಪ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ಈ ವಿಷಯ ನಿಮ್ಮ ಹತ್ರ ಹೇಳಕ್ ನನಗೆ ಧೈರ್ಯನೇ ಸಾಕಾಗ್ಬಿಟ್ಟಿಲ್ಲ, ಆದರೆ ಅಷ್ಟರಲ್ಲಿ ಭಾರ್ಗವಿ ಎಲ್ಲದನ್ನು ಕೂಡ ನಾಶ ಮಾಡಿಬಿಟ್ಲು ಅಂತ ರಿತು ಕೂಡ ಕಣ್ಣೀರು ಹಾಕೊಂಡು ನಾಟಕ ಮಾಡ್ತಾ ಇರ್ಬೇಕಾದ್ರೆ, ನನ್ನ ಮಾತನ್ನ ನಂಬಿ ನಾನು ಹಾಕಿರುವ ಕಪ್ಪು ಕೋಟ್ ಮೇಲೆ ಹಣೆ, ಹಾಗೆ ನಾನು ಓದಿರುವ ಪದವಿ ಮೇಲೆ ಹಣೆ, ಅಷ್ಟೇ ಸಾಕಾಗಿಲ್ಲ ಅಂತಂದ್ರೆ ಭಗವದ್ಗೀತೆ ಪುಸ್ತಕದ ಮೇಲೆ ಬೇಕಾದ್ರೂ ಕೂಡ ಆಣೆ ಮಾಡ್ಬಿಡ್ತೀನಿ, ನಾನು ಸುಳ್ಳು ಹೇಳಿಲ್ಲ ಅಂತ ಭಾರ್ಗವಿ ಹೇಳ್ತಿರ್ಬೇಕಾದ್ರೆ ಆಗ ಬೃಂದ ತುಂಬಾನೇ ಶಾಕ್ ಆಗ್ತಾಳೆ. ನೋಡಿ ಇವಳು ಇವಾಗ ಸುಳ್ಳನ್ನ ಸತ್ಯ ಮಾಡೋಕ್ಕೆ ಏನ್ ಬೇಕಾದ್ರೂ ಕೂಡ ಮಾಡ್ತಾಳೆ, ನಿಮ್ಗೆ ಅರ್ಜುನ್ ಮಾತ್ ಮೇಲೆ ನಂಬಿಕೆ ಇದೆ ತಾನೇ, ಬೇಕಾದ್ರೆ ಅವನೇ ಕರಿತೀನಿ, ಅವನನ್ನೇ ಕೇಳಿ ಅಂತ ಅರ್ಜುನ್ ಅರ್ಜುನ್ ಅಂತ ಕರೆದಿದ ತಕ್ಷಣ ಆಗ ಅಲ್ಲಿಗೆ ಅರ್ಜುನ್ ಕೂಡ ಬಂದ್ಬಿಡ್ತಾನೆ. ನೋಡಪ್ಪ ಅರ್ಜುನ್, ನನ್ನಿಂದ ಇಷ್ಟು ದಿನ ವಿಷಯ ಮುಚ್ಚಿಟ್ಟಿರೋದು ಸಾಕು, ಇವತ್ತು ಏನೇನಾಗಿದೆಯೋ ಅದು ಎಲ್ಲದನ್ನು ಕೂಡ ಹೇಳ್ಬಿಡಪ್ಪ ಅಂತ ಜಯಂತ್ ಅವರು ಹೋಗಿ ಕೇಳ್ಕೊಂಡಿದ್ದ ತಕ್ಷಣ, ಹೌದು ಚಿಕ್ಕು, ರಿತು ಗರ್ಭಿಣಿ ಆಗಿದ್ದಾಳೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ವಿಕ್ಕಿ ಜೊತೆಗೇನೆ ಮದುವೆ ಮಾಡಿಬಿಟ್ಟೆ, ಆದರೆ ನನ್ನ ಹೆಂಡತಿ ಅಂತ ಅನ್ಸ್ಕೊಂಡಿರುವ ಭಾರ್ಗವಿ ಮಾತ್ರ ರಿತು ಜೀವನನ ಸರ್ವನಾಶ ಮಾಡಿಬಿಟ್ರು, ಆದರೆ ನಾನು ಮಾತ್ರ ಯಾವುದೇ ಕಾರಣಕ್ಕೂ ಈ ವಿಷಯನ ಇಲ್ಲಿಗೇನೆ ಬಿಡಲ್ಲ, ಅವಳಿಗಿವಾಗ ನಾನು ಮತ್ತೆ ನಾನು ವಿಕ್ಕಿನ ಹೊರಗಡೆ ಕರ್ಕೊಬಂದು ಅವರಿಬ್ರು ಒಂದಾಗುವ ಹಾಗೆ ನಾನು ಮಾಡೇ ಮಾಡ್ತೀನಿ, ಅದಕ್ಕೆ ನನ್ನ ಹೆಂಡತಿ ಅಡ್ಡ ಬಂದ್ರೂ ಕೂಡ ನಾನು ಮಾತ್ರ ಯಾರನ್ನು ಸುಮ್ಮನೆ ಬಿಡಲ್ಲ ಅಂತ ಅರ್ಜುನ್ ಹೇಳಿದ ತಕ್ಷಣ ಆಗ ಭಾರ್ಗವಿ ಕೋಪ ಮಾಡ್ಕೊಂಡು ಅಲ್ಲಿಂದ ಓಡೋಗ್ಬಿಡ್ತಾಳೆ. ಆಗ ಚರಣ್ ಹತ್ರ ಬಂದ್ಕೊಂಡು ಭಾರ್ಗವಿ ಅಂತ ಕರೆದಿದ್ರು ಕೂಡ ಭಾರ್ಗವಿ ನಿಂತ್ಕೊಳ್ದೇನೆ ಅಲ್ಲಿಂದ ಓಡೋಗಿದ ತಕ್ಷಣ ಬೃಂದ ಮಾತ್ರ ಇದನ್ನೆಲ್ಲ ನೋಡ್ಕೊಂಡು ಜೋರಾಗಿ ನಗ್ತಾ ಇರ್ತಾಳೆ. ಈ ಥರ ನಿನಗೆ ಭಾರ್ಗವಿ ಅವರಿಗೇನೆ ಅನ್ಯಾಯ ಮಾಡೋಕೆ ಅವ್ರ ಜೀವನದ ಜೊತೆ ಆಟ ಆಡೋಕ್ಕೆ ನಿನಗೆ ನಾಚಿಕೆ ಆಗಲ್ವಾ ಅಂತ ಚರಣ್ ಕೋಪ ಮಾಡ್ಕೊಂಡು ಬೃಂದಗೆ ಬೈತಿರ್ಬೇಕಾದ್ರೆ, ಅಲ್ಲ ನಾನೇನು ಮಾಡಿದ್ದೀನಿ, ನನ್ಗೆ ಯಾಕೆ ನೀನು ಇಷ್ಟೊಂದು ಕೋಪ ಮಾಡ್ಕೊಂಡು ಬೈತಾ ಇದೀಯಾ ಅಂತ ಬೃಂದ ಕೇಳ್ತಿರ್ಬೇಕಾದ್ರೆ, ಮಾಡೋದೆಲ್ಲ ಮಾಡ್ಬಿಟ್ಟು ಇವಾಗ ನಾಟಕ ಮಾಡ್ತಿದ್ಯಾ, ನನ್ನ ಜೀವನ ಈ ಮನೇನ ನೀನು ಸರ್ವನಾಶ ಮಾಡ್ಬಿಟ್ಟೆ, ಅಲ್ಲ ಭಾರ್ಗವಿ ಎಷ್ಟು ಒಳ್ಳೆಯವರು, ಅವ್ರಿಗೆ ಈ ಥರ ಅನ್ಯಾಯ ಮಾಡೋಕ್ಕೆ ನಿನಗೆ ನಾಚಿಕೆ ಆಗಲ್ವಾ ಅಂತ ಚರಣ್ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ, ಹೆಂಡತಿ ಮುಂದೆ ಇನ್ನೂ ಒಂದು ಹೆಣ್ಣಿನ ಬಗ್ಗೆ ಮಾತಾಡ್ತಿದ್ದೆ ಅಲ್ವಾ, ಫಸ್ಟ್ ನಿನಗೆ ನಾಚಿಕೆ ಆಗಬೇಕು, ನನ್ನ ಜೀವನದ ಜೊತೆಗೇನೆ ಆಟ ಆಡದಿದ್ರೆ ನನ್ನ ಸಂಸಾರನ ಹಾಳು ಮಾಡದಿದ್ರೆ ಅದನ್ನ ಕೈ ಕೊಡ್ಕೊಂಡು ನೋಡ್ಕೊಂಡು ಸುಮ್ಮನಿರ್ತೀಯ ಅಂತ ನೀನು ಅನ್ಕೊಂಡಿದ್ಯಾ, ಅವಳ ಜೀವನನೂ ಕೂಡ ನಾನು ನಾಶ ಮಾಡೇ ಮಾಡ್ತೀನಿ ಅಂತ ಬೃಂದ ಹೇಳ್ತಿರ್ಬೇಕಾದ್ರೆ, ಅದಕ್ಕೆ ಮಾತ್ರ ನಾನು ಯಾವುದೇ ಕಾರಣಕ್ಕೂ ಅವಕಾಶ ಕೊಡಲ್ಲ, ಅವಳು ಇವಾಗ ನನ್ನ ತಮ್ಮನ ಹೆಂಡತಿ, ಅವಳ ವಿಷಯಕ್ಕೆ ಏನಾದ್ರೂ ಕೂಡ ನೀನು ಹೋದಿದ್ರೆ ಈ ಚರಣ್ ಇನ್ನೂ ಒಂದು ಮುಖ ನೀನು ನೋಡ್ಬೇಕಾಗುತ್ತೆ, ಹುಷಾರ್ ಅಂತ ಬೃಂದಗೆ ವಾರ್ನಿಂಗ್ ಕೊಟ್ಟು ಅಲ್ಲಿಂದ ಚರಣ್ ಹೊರಗಡೆ ಹೊರಟೋಗ್ತಾರೆ. ಬೃಂದ ತುಂಬಾನೇ ಶಾಕ್ ಆಗ್ತಾಳೆ.
ಇನ್ನ ಒಂದ್ ಕಡೆ ಅರ್ಜುನ್ ರೂಮಲ್ಲಿ ತುಂಬಾನೇ ಬೇಜಾರು ಮಾಡ್ಕೊಂಡು ಕೂತ್ಕೊಂಡಿರ್ಬೇಕಾದ್ರೆ ಆಗ ಅಲ್ಲಿಗೇನೆ ವಂದನ ಬಂದ್ಬಿಡ್ತಾಳೆ. ನೋಡು ಅರ್ಜುನ್, ನೀನೇನೂ ಕೂಡ ಯೋಚನೆ ಮಾಡಬೇಡ, ವಿಕ್ಕಿ ನನಗೆ ಎಲ್ಲದನ್ನು ಕೂಡ ಹೇಳ್ಬಿಟ್ಟಿದ್ದಾನೆ. ಇವಾಗ ನಿನ್ನ ಪರಿಸ್ಥಿತಿನೂ ಕೂಡ ನನಗೆ ಅರ್ಥ ಆಗುತ್ತೆ. ಆದ್ರೂ ಕೂಡ ನೀನು ಪ್ರೀತಿ ಮಾಡಿರುವ ಭಾರ್ಗವಿ ನಿನ್ನ ಲೈಫಲ್ಲಿ ಇಷ್ಟೆಲ್ಲ ಆಟ ಆಡ್ತಿದ್ದಾಳಂತ ನನಗಂತೂ ನಂಬಕೆನೇ ಆಗ್ತಾ ಇಲ್ಲ. ಅದಕ್ಕೆ ದೊಡ್ಡವರು ಹೇಳೋದು, ನಾವು ಇಷ್ಟಪಟ್ಟವ್ರಕ್ಕಿಂತ ನಮ್ಮನ್ನು ಇಷ್ಟಪಟ್ಟವ್ರನ್ನ ನಾವು ಮದುವೆ ಆದರೆ ಚೆನ್ನಾಗಿರ್ತೀವಿ ಅಂತ. ಏನೋ ಹೇಳಬೇಕು ಅಂತ ಅನ್ನಿಸ್ತು, ನನಗೆ ಏನೂ ಕೂಡ ಈ ಮಾತಿನಲ್ಲಿ ಸ್ವಾರ್ಥ ಇಲ್ಲ ಅಂತ. ಹಾಗೆ ಅರ್ಜುನ್ ಶೋಲ್ಡರ್ ಮೇಲೆ ತನ್ನ ಕೈ ಇಟ್ಟು ಇಬ್ರು ಕೂಡ ಕ್ಲೋಸ್ ಆಗಿ ಮಾತಾಡ್ತಾ ಇರ್ಬೇಕಾದ್ರೆ ಭಾರ್ಗವಿ ಅಲ್ಲಿಗೆ ಬಂದ್ಕೊಂಡು ಇವರಿಬ್ರನ್ನು ನೋಡ್ಕೊಂಡು ತುಂಬಾನೇ ಶಾಕ್ ಆಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. Thank you.